ಸುಖಕರವಾಗಿರಲೆಂದು ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಹಾರೈಸುತ್ತೇವೆ.
ಮಾಡಿದಾಗ ಈಗಿರ್ತಕ್ಕಂಥ ಎಂ ಪಿ ಸಾಹೇಬರು ಅದನ್ನು ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಹಂಗಾಗಿ ಇವತ್ತು ವಿದ್ಯಾರ್ಥಿಗಳು ಹೆಚ್ಚು ತಮ್ಮ ತಮ್ಮ ಪೋಷಕರಿಗೆ ತಿಳಿಸಬೇಕಾಗಿದೆ. ನಾಡು, ನುಡಿ, ನೆಲ.
ಇವರು ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಆರ್ನೂರು ಅಂಕಗಳಿಗೆ ಐನೂರ ತೊಂಬತ್ತೇಳು ಅಂಕ ಗಳಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕ- ನಮ್ಮ ಭಾಷೆ, ನಮ್ಮ ಹೆಮ್ಮೆಯ ಕನ್ನಡ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದ್ದಾರೆ. ಆದರೆ ಕನ್ನಡ ಭಾಷೆಯಲ್ಲಿ ಔಟ್ ಆಫ್ ಔಟ್ ತಗೋದು ಇವಾಗ ಕನ್ನಡ ಕುವರಿ ಪ್ರಶಸ್ತಿ ತಗೊಂಡಿದ್ದಾರೆ. ಮನಸ್ಸಿಂದ ಓದ್ರಿ, ಎಷ್ಟು ಎಷ್ಟು ಅವರ್ ಓದ್ತಿರೋ ಮುಖ್ಯ ಅಲ್ಲ, ಮನಸ್ಸಿಂದ ಎಷ್ಟು ಅವರ್ ಓದ್ತಿರೋ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ harapanahalli, ವಿಜಯನಗರ ಜಿಲ್ಲೆ, ಜುಲೈ ಮೂರು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ಭಾಷೆಯಲ್ಲಿ, ನಮ್ಮ ಹೆಮ್ಮೆಯ ಕನ್ನಡ ಭಾಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕರವೇ ಕನ್ನಡ ಕುವರ, ಕರವೇ ಕನ್ನಡ ಕುವರಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಾಗೂ harapanahalli ಕರವೇ ಮಾಧ್ಯಮ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಇರುತ್ತೆ. ಇದು ನಮ್ಮ harapanahalli ಯ ಸರ್ಕಾರಿ ನೌಕರಿ ಭವನದಲ್ಲಿದೆ. ಯಾವ ರೀತಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಈ ಒಂದು ಕನ್ನಡಿಗರ ಕನ್ನಡ ಮನಸ್ಸುಗಳ ಒಕ್ಕೂಟ ಕಾರ್ಯಕ್ರಮವನ್ನು ನೋಡ್ಕೊಂಡ್ ಬರೋಣ.
ಸೊ ಹಾಗಾಗಿ ಕನ್ನಡದ ನಾಡು ನುಡಿಗೆ ನಾವೆಲ್ಲರೂ ಕಂಕಣಬದ್ಧರಾಗೋಣ. ಇದು ಶಾಲು ಕೇವಲ ಶಾಲು ಅಲ್ಲ, ಬಟ್ಟೆ ಅಲ್ಲ. ಸೊ ಅದರಲ್ಲಿ ನಮ್ಮ ನಾಡಿನ ಸಂಕೇತದ ಕುಂಕುಮ ಮತ್ತು ಅರಿಶಿಣದ ಸಾಂಕೇತಿಕ ಬದುಕು ಇದೆ, ಸುಮಂಗಲಿಯರ ಬದುಕಿದೆ. ನಾಡು ಸುದೀರ್ಘವಾಗಿ ಸುಮಂಗಲಿಯರ ಬದುಕು.
ಕರವೇ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿ ಹಮ್ಮಿಕೊಂಡಿದ್ದಾರೆ. ಪ್ರಪ್ರಥಮವಾಗಿ ಈ ಒಂದು ಪ್ರಜೆಯಾಗಿ ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಜೈ ಕರವೇ. ಅತ್ಯಂತ ಪ್ರೀತಿಯಿಂದ ಬಂದು ಇಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲ ಆತ್ಮೀಯ ಬಂಧುಗಳು ಮತ್ತು ಕರವೇ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಬಾರಿ ಅಭಿನಂದನೆಗಳು. ಈ ಒಂದು ಕರವೇ ಹೋರಾಟ, ಇದು ಕರವೇ ವಿಷಯವನ್ನು ಮುಂದುವರಿಸುತ್ತಾ ಈ ಒಂದು ನೆಲ ಜಲಕ್ಕೆ ಸೇವೆ ಮಾಡಿದಂತ ಅಂದ್ರೆ ತ್ರೀ ಸೆವೆಂಟಿ ಒನ್ ಜೆ ಏನು ನಮ್ಮ harapanahalli ಗೆ ದೊರಕಿದೆ ಅಂದ್ರೆ ನಮ್ಮ ಗುರುಜಿ ಗುರುಜಿ ಅವರ.
ಹೋರಾಟಗಳಲ್ಲಿ ಪಾಲ್ಗೊಂಡು ಅಂದಿನ ನಮ್ಮ ಪದಾಧಿಕಾರಿಗಳು, ನಮ್ಮ ನಂದೀಶ್ ಆಚಾರ್ಯ ಇರ್ಬೋದು, ನಮ್ಮ ಶಿವಣ್ಣ ಇರ್ಬೋದು, ಉಳಿದಂತೆ ಎಲ್ಲ ಸ್ನೇಹಿತರು, ಕರವೇ ಸ್ನೇಹಿತರು ಕೂಡ ಭಾಗವಹಿಸಿ ಇಂಥ ಇಂಥ ಹೋರಾಟದಲ್ಲಿ ಯಶಸ್ವಿ ಪಡೆದಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪತ್ರಿಕಾ ರಂಗ, harapanahalli ಯಲ್ಲಿ ಪತ್ರಿಕಾ ರಂಗದವರು ಹೆಚ್ಚಿನ ಮಟ್ಟದಲ್ಲಿ ಕೂಡ ಇದಕ್ಕೆ ಎಲ್ಲ ರೀತಿಯಾದಂತಹ ಸಹಕಾರಗಳನ್ನು ನೀಡಿದ್ರು. ಅದರ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಮಾಡೋದು ಅತ್ಯಂತ ಶ್ಲಾಘನೀಯ. ಆ ಈ ಒಂದು ಸಂಘಟನೆ ಮಾಡಿದಂತ ನಮ್ಮ ತಾಲೂಕು ಅಧ್ಯಕ್ಷರಿಗೆ ಅಭಿನಂದನೆಗಳು. ಒಂದು ವಿಚಾರ ಏನಂದ್ರೆ, ಇಷ್ಟೊಂದು ಅದ್ದೂರಿಯಾದ ಒಂದು ಸಮಾರಂಭವನ್ನು ಏರ್ಪಡಿಸಿದಾರೆ ಅಂದ್ರೆ, ಈಗ ನೀವು ಏನು ಪಿ ಯು ಸಿಯಲ್ಲಿ, ಎಸ್ ಎಲ್ ಸಿಯಲ್ಲಿ ಅಥವಾ ಡಿಗ್ರಿಯಲ್ಲಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದಾರೆ. ಆಮೇಲೆ ಸಹೋದರಿ ನಮ್ಮ ರಾಜ್ಯಕ್ಕೆ ಅನಿಸಿಕೆಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karanataka.
ದೆಹಲಿ ಯೂನಿವರ್ಸಿಟಿಯಲ್ಲಿ ಗೌರವ ಡಾಕ್ಟರೇಟ್ ಅನ್ನ ಕಲಾರಂಗದಲ್ಲಿ ಮತ್ತು ವೃತ್ತಿರಂಗದ ಕರ್ಮಭೂಮಿಯಾಗಿ ಪಡ್ಕೊಂಡಿದ್ದಾರೆ. ಅವರನ್ನು ನಾವು ಈ ವೇದಿಕೆ ಮೇಲೆ ಸ್ವಾಗತಿಸ್ತಾ ಇದ್ದೀವಿ. ಈಗ ವಿಶೇಷ ಗೌರವ ಸನ್ಮಾನಿತರಲ್ಲಿ ಮೊದಲ ಇಡೀ ಸಮಾಜವನ್ನ ತಿದ್ದುವ ಕರ್ಮಯೋಗಿ, ನಮ್ಮ ಕರವಯೋಗಿ ಸೊ ಪೂಜ್ಯ ನೀಲಗುಂದ ಸ್ವಾಮಿಗಳು ಈ ವೇದಿಕೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕರವೇ ಕರ್ಮಯೋಗಿ ಪ್ರಶಸ್ತಿಗೆ ಸನ್ಮಾನಿತರಾಗ್ತಾ ಇದ್ದಾರೆ. ಈ ಒಂದು ವೇದಿಕೆಯಲ್ಲಿ ನಿಮ್ಮೆಲ್ಲರ ಮುಂದೆ ಪೂಜ್ಯರನ್ನ ಗೌರವಿಸ್ತಾ, harapanahalli ಗೆ ಇಂಥ ಯಾವುದೇ ಸಮಸ್ಯೆಗಳು ಬಂದರೂ ಸಹ ಅವರ ಒಂದು ದಿಕ್ಕಿನಲ್ಲಿ ಹೋರಾಟಕ್ಕೆ ಯಾವಾಗಲೂ ಕರೆಯನ್ನು ಕೊಡ್ತಾ ಇದ್ದಾರೆ ಅಂತ. ಶ್ರೀ ಸಂಜನಾಬಾಯಿ ರಾಜ್ಯ ಶಿಕ್ಷಣ ಪ್ರತಿಭೆ ಅಂತ ಹೇಳಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ನಾವು ಈ ವೇದಿಕೆ ಮೂಲಕ ನಾರಾಯಣಗೌಡರವರ ಸೂಚನೆಯಂತೆ ಈ ಪ್ರಶಸ್ತಿಯನ್ನ ನಾವು ಆ ವಿದ್ಯಾರ್ಥಿ.
ನಮ್ಮ ಮೂಲಕ ಇನ್ನೂ ನಿರಂತರವಾಗಿ ಸಮಾಜಕ್ಕೆ, ನಾಡಿಗೆ. ಅನುಷ ಪ್ರಕೃತಿ ದುರ್ಗಾಂಬಿಕಾ ಪ್ರೌಢಶಾಲೆ ಚಿಕ್ಕನಗರಿಗೆ. ಇಲ್ಲೇ ಫಸ್ಟ್ ಒನ್ ಫಸ್ಟ್ ಒನ್ ಕೂತ್ಕೊಳ್ಳಿ.
ನೆಕ್ಸ್ಟ್
ಪ್ರಕೃತಿ ಪ್ರಕೃತಿ
ನೆಕ್ಸ್ಟ್ ಹೋಗಿ ಸರ್.
ನಿಮ್ಮ ಹೆಸರು ಅನುಷನಾ?
ಸರ್ ನೆಕ್ಸ್ಟ್
ಮುಂದಿನ ವಿದ್ಯಾರ್ಥಿನಿ ಕೀರ್ತಿ ಬಿ ವಿ ಎಸ್ ಪ್ರೌಢಶಾಲೆ harapanahalli. ಕೀರ್ತಿ ಅವ್ರ ಪೋಷಕರು ಯಾರಾದ್ರೂ ಬಂದ್ರೆ ತಗೋಬಹುದು. ಕೀರ್ತಿ
ಕಿಪ್ಪಿಗೆ
ಹಾ ಅನುಷ ಫಸ್ಟ್, ಆಮೇಲೆ ಪ್ರಕೃತಿ. ಸ್ಫೂರ್ತಿ ಕೆ ಸಿ ಪ್ರೌಢಶಾಲೆ harapanahalli. ಸ್ಫೂರ್ತಿ ಮೂರನೇ ಸ್ಥಾನದಲ್ಲಿ ಕೂತ್ಕೊಳ್ಳೋದು. ಪ್ರೀತಿ ಎಸ್ ನಾಯ್ಕ್ ಹಲವಾಗಲು ಪ್ರೀತಿ harapanahalli ಅವ್ರ ಪೋಷಕರು ಬರ್ಬೇಕು. H M Danayya Nittur, H M Danayya ಆ ಪೋಷಕರು ಸಹ ತಮ್ಮ ಮಗನ ಪ್ರಶಸ್ತಿಯನ್ನ ಪಡ್ಕೊಳ್ಬಹುದು. ಮುಂದಿನ ವಿದ್ಯಾರ್ಥಿಗಳು ನಾನು ಹಬ್ಬಳಿ ಅಂತ ಹೇಳಿ ಈ ವೇದಿಕೆ ಮೂಲಕ ನಿಮ್ಮನ್ನೆಲ್ಲ ಸನ್ಮಾನಿಸ್ತಾ, ಹಾಗೆ ಕುಂತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೃಷಿ ವಿಭಾಗದಲ್ಲಿ ರಾಜ್ಯ ಮಟ್ಟಕ್ಕೆ harapanahalli ತಾಲೂಕಿನ ವತಿಯಿಂದ ಪ್ರಪ್ರಥಮ ಸ್ಥಾನವನ್ನು.
ಹುಣಸಳ್ಳಿ ಕೊಟ್ರಪ್ಪ ಅವರಿಗೆ harapanahalli ಕರವೇ ಮಾಧ್ಯಮ ರತ್ನ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿದೆ. ಜೊತೆಗೆ ನಮ್ಮ ಸಾಹಿತ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಎಸ್ ವೀರಭದ್ರಪ್ಪ ಅವರಿಗೆ ಸಾಹಿತ್ಯ ರತ್ನ ಎನ್ನುವ harapanahalli ಕರವೇ ಸಾಹಿತ್ಯ ರತ್ನ ಪ್ರಶಸ್ತಿಯನ್ನ ನಾವು ಪುರಸ್ಕೃತ ಮಾಡುತ್ತಾ ಇದ್ದೇವೆ. ಅವರಿಗೆ ಎಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆ ಮೂಲಕವಾಗಿ ಅವರಿಗೆ ಯಶಸ್ವಿಯನ್ನು ಕೊಡಬೇಕು. ಗಣ್ಯಮಾನ್ಯರು ಎದ್ದು ಅವರಿಗೆ ಶುಭವನ್ನು ಕೊಡಬೇಕು.
ಇಲ್ಲಿ ನೋಡಿ ಸರ್ ಎಲ್ಲರೂ ನಿಮಿಷ.
ಹೋರಾಟವನ್ನು ಮಾಡಿದಾಗ ಈಗಿರ್ತಕ್ಕಂಥ ಎಂ ಪಿ ಸಾಹೇಬರು ನಾವು ಮಾಡಿಕೊಡ್ತೇವೆ ಅಂತಂದು ಹೇಳಿದ್ರು. ಹಂಗಾಗಿ ಇವತ್ತು ಪೂಜ್ಯ ಸ್ವಾಮೀಜಿಗಳವರು ಹಾಗೂ ವೈ ವೈಡಿ ಅಣ್ಣಪ್ಪನವರ ಅನುಪಸ್ಥಿತಿಯಲ್ಲಿ ಇವತ್ತು ಅಕ್ಕ ಬಂದಾರ. ಅವರು ಕೂಡ ಅವರ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಕೆಲವೊಂದು ಆ ಸರ್ಕಾರಕ್ಕೆ ಎಚ್ಚರಪಡಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರಲ್ಲ, ಅದರಲ್ಲಿ ಅವ್ರ ಗಮನಕ್ಕೆ ಹಾಕಿ ನಮ್ಗೆ harapanahalli ತಾಲೂಕಿಗೆ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಆಗ್ಬೇಕು. ಆಮೇಲೆ ಇವತ್ತು ರೈತ ಬೆಳೆದೆ ಅಂದ್ರೆ ಎಲ್ಲರಿಗೂ ಕೂಡ ಅನ್ನ ಇದೆ. ರೈತರಿಗೆ ರೈತರ ಆ ರೈತರ ರೈತರಲ್ಲಿ ಕೂಡ ಅದಕ್ಕೆ ಇದಿದೆ. ಹಾಗಾಗಿ ಅವ್ರಿಗೂ ಕೂಡ ಆ ರೈತರ ಮುಖಾಂತರ ಏನ್ ಮಾಡ್ತದೆ, ಸಂಘಟನೆ ಮಾಡಿ ನೀರಿಗಾಗಿ, ನಾಡು ನುಡಿ ನೆಲ ಜಲಕ್ಕಾಗಿ ಹೋರಾಟ ಮಾಡಬೇಕು. ಅದರಲ್ಲಿ ಇವತ್ತು ವಿದ್ಯಾರ್ಥಿಗಳು ಹೆಚ್ಚು ತಮ್ಮ ತಮ್ಮ ಪೋಷಕರಿಗೆ ತಿಳಿಸಬೇಕಾಗಿದೆ. ನಾಡು ನುಡಿ ನೆಲ ಜಲಕ್ಕಾಗಿ ಯಾರು ಹೋರಾಟ ಹೋರಾಟ ಮಾಡ್ತಾರೋ ಅಂತವ್ರ
ಬೇಗ ಸಿದ್ಧ ಸಿದ್ಧಪಡಿಸ್ಕೊಳ್ಬೇಕು. ಜೀವನ ಸುಖಕರವಾಗಿರಲೆಂದು ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಹಾರೈಸುತ್ತೇವೆ.
Wait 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 wait.
ಸನ್ಮಾನಿತಗೊಂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್. ಇವತ್ತು ನಮ್ ಜೊತೆ ಇದ್ದಾರೆ ಸಂಜನಾ ಅವರು. ಇವರು ಹೊಸಪೇಟೆ ಅವರು. ಇವರು ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಆರ್ನೂರು ಅಂಕಗಳಿಗೆ ಐನೂರ ತೊಂಬತ್ತೇಳು ಅಂಕ ಗಳಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಭಾಷೆ, ನಮ್ಮ ಹೆಮ್ಮೆಯ ಕನ್ನಡ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕಗಳು ಇವರು ಕನ್ನಡ ಕುವರಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಹೇಗೆ ಅನಿಸ್ತದೆ ಕೇಳೋಣ. ಹೇಗೆ ಅನಿಸ್ತಾ ಇದೆ ನಿಮಗೆ ಕನ್ನಡ ಕುವರಿ ಪ್ರಶಸ್ತಿ ತಗೊಂಡಿದ್ದೀರಾ? ನಿಮ್ಮ ಎಜುಕೇಶನ್ ಬಗ್ಗೆ ಹೇಗೆ?
ಖುಷಿ ಆಗ್ತಿದೆ ಸರ್. ಇಡೀ ವಿಜಯನಗರ ಜಿಲ್ಲೆಯಲ್ಲಿರೋ ಎಲ್ಲಾ ಪ್ರತಿಭಾವಂತ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳನ್ನ ಇಲ್ಲಿಗೆ ಕರೆದು ಸನ್ಮಾನ ಮಾಡಿ ಅವ್ರಿಗೆ ಪ್ರೋತ್ಸಾಹ ನೀಡ್ತಿರೋದಕ್ಕೆ ಎಲ್ರಿಗೂ ಈ ರಕ್ಷಣಾ ವೇದಿಕೆಗೆ ಧನ್ಯವಾದಗಳು.
ಯಾವ ಕಾಲೇಜಲ್ಲಿ ಓದಿದ್ ನೀವು?
Hindu P U college Kottur.
ಕೊಟ್ಟೂರಲ್ಲ. ಅಂಡ್ ಹೆಂಗಿತ್ತು ನಿಮ್ಮ ಎಜುಕೇಶನ್ ಎಲ್ಲ?
ಯಾವ ತರ ಸ್ಟಡೀಸ್ ಮಾಡ್ತಿದ್ರಿ ನೀವು ಪ್ರಿಪರೇಷನ್?
ಅಂದ್ರೆ
ಯಾಕಂದ್ರೆ ಬೇರೆ ಯಾರಿಗೆ ಇನ್ಸ್ಪಿರೇಷನ್ ಬೇಕು ಓದೋರ್ಗೆ. ಇವಾಗ ಹೇಳಿ, ಯಾವ ತರ ಪ್ಲಾನ್ ಮಾಡ್ಕೊಂತಿದ್ರಿ ಓದ್ಬೇಕು?
ಕ್ಲಾಸಸ್ ನೀಟಾಗಿ ಕೇಳ್ತಿದ್ದೆ ಸರ್, ಮತ್ತೆ ಎಕ್ಸಾಮ್ ಟೈಮಲ್ಲಿ ಜಾಸ್ತಿ ಓದ್ಕೊಂತಿದ್ದೆ sir. Daily text book refer ಮಾಡ್ತಿದ್ದೆ.
ಟೆಕ್ಸ್ಟ್ ಬುಕ್ ರೆಫರ್ ಮಾಡ್ತೀವಿ. ಹಾಗೆ ಇವಾಗಿನ ಮಕ್ಕಳು ಓದ್ತಿದ್ರು, ಪಿ ಯು ಸಿ ಜನ, ಪಿ ಯು ಸಿ ಓದ್ತಿದಾರೆ ಹುಡುಗರು ಹುಡುಗಿರು, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಯಾವ ತರ ಓದ್ಬೇಕಂತ ಹೇಳ್ತಾರೆ ಅವ್ರಿಗೆ? ಎಷ್ಟು ಎಷ್ಟು ಗಂಟೆಗಳ ಕಾಲ ಓದ್ಬೇಕು ಒಂದಿನಕ್ಕೆ ನಿಮ್ ಪ್ರಕಾರ?
ಇಲ್ಲ ಸರ್, ಅವ್ರಿಗೆ ಮನ್ಸಿದ್ರೆ ಓದ್ಲಿ ಸರ್, ಇಷ್ಟ ಇಲ್ಲ ಬುಕ್ ಮುಂದೆ ಕುಂತ್ರು ಅದು ಯೂಸ್ ಇಲ್ಲ ಸರ್. ಹಾಗಾಗಿ ಅವರಿಗೆ ಮನ್ಸಿದ್ದಾಗ ಓದ್ಲಿ, ಆದ್ರೆ ಅದು ಸಂಪೂರ್ಣವಾಗಿ ಓದ್ಲಿ ಅಂತ ಹೇಳಕ್ ಇಷ್ಟ.
ಆದ್ರೆ ಕನ್ನಡ ಭಾಷೆಯಲ್ಲಿ ಔಟ್ ಆಫ್ ಔಟ್ ತಗೋದು ಇವಾಗ ಕನ್ನಡ ಕುವರಿ ಪ್ರಶಸ್ತಿ ತಗೊಂಡಿದ್ದಾರೆ. ಮನಸ್ಸಿಂದ ಓದ್ರಿ, ಎಷ್ಟು ಎಷ್ಟು ಅವರ್ ಓದ್ತಿರೋ ಮುಖ್ಯ ಅಲ್ಲ, ಮನಸ್ಸಿಂದ ಎಷ್ಟು ಅವರ್ ಓದ್ತಿರಲ್ಲ ತುಂಬಾ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಆಲ್ the best Sanjana ಅವರೇ, ನಿಮ್ಮ ಫ್ಯೂಚರ್ಗೆ all the best.
Thank you sir.